ಹಲವು ದಶಕಗಳ ಬಳಿಕ ಕರ್ನಾಟಕ ವಿಧಾನ ಪರಿಷತ್ಗೆ ಪತ್ರಿಕೋದ್ಯಮದಿಂದ ನಾಮಕರಣ ಆಗ್ತಕ್ಕಂಥ ಒಂದು ಅತ್ಯಂತ ಅವಕಾಶ ಬಂದಿರುವಂಥ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಹಿರಿಯ ಪತ್ರಕರ್ತರಾಗಿರ್ತಕ್ಕಂಥ ಶಿವಕುಮಾರ್ ಅವರನ್ನ ವಿಧಾನ ಪರಿಷತ್ಗೆ ನಾಮಕರಣ ಮಾಡಿದೆ. ಅವರ ಆದ್ಯತೆಗಳೇನು, ಅವರ ಚಿಂತನೆಗಳೇನು, ಅವರ ನಿಲುವುಗಳೇನು, ಇದು ಸಹಜವಾಗಿಯೇ ಈಗ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಶಿವಕುಮಾರ್, ಆರಂಭಿಕವಾಗಿ ನಿಮ್ಮ ಅಭಿನಂದನೆಗಳು. ನಿಮ್ಮ ಆದ್ಯತೆಗಳೇನು ಮತ್ತು ಬಹಳ ವರ್ಷಗಳ ನಂತರದಲ್ಲಿ ವಿಧಾನ ಪರಿಷತ್ತಿಗೆ ಒಬ್ಬ ಪತ್ರಕರ್ತ, ಸಕ್ರಿಯ ಪತ್ರಕರ್ತ ಎಂಟ್ರಿ ಆಗ್ತಾ ಇರೋದನ್ನ ಹೇಗೆ ನೀವು ಅದನ್ನು ರಿಸೀವ್ ಮಾಡ್ತೀರಿ?
ನಾನು ಮೊದಲನೇದಾಗಿ ಸರ್ಕಾರ ಮತ್ತು ನನ್ನ ಮಾತೃ ಸಂಸ್ಥೆ ಇಂಡಿಯನ್ ಎಕ್ಸ್ಪ್ರೆಸ್, ಇದಕ್ಕೆ ನಾನು ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಯಾಕಂದರೆ ನಾನು ಮೂವತ್ತು ಮೂವತ್ತೆರಡು ವರ್ಷಗಳ ಕಾಲ ಕೆಲಸ ಮಾಡಿ ಇವತ್ತು ನನಗಿನ್ನ ಭಾಳಷ್ಟು ಜನ ಹಿರಿಯ ಪತ್ರಕರ್ತರು, ಸಮರ್ಥರು, ವಿಧಾನಸಭೆಯೆಲ್ಲ ಪಾರ್ಲಿಮೆಂಟ್ಗೆ ಹೋಗುವಷ್ಟು ಸಮರ್ಥನೆ ಇರುವಂಥ ಪತ್ರಕರ್ತರು ಭಾಳಷ್ಟು ಜನ ರಾಜ್ಯದಲ್ಲಿದ್ದರೇನು ನನಗೊಂದು ಅವಕಾಶ ಐಡೆಂಟಿಫೈ ಮಾಡಿ ಮುಖ್ಯಮಂತ್ರಿಗಳಿರ್ಬೋದು ಇಲ್ಲ ಉಪಮುಖ್ಯಮಂತ್ರಿಗಳಿರ್ಬೋದು ಇವರೆಲ್ಲ ಸೇರಿ ಒಂದು ಅವಕಾಶ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಮೊದಲನೇದಾಗಿ ಅವ್ರಿಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಎರಡನೇದಾಗಿ ಇವತ್ತು ನೀವೇ ಹೇಳ್ದಂಗೆ ಮೂವತ್ತೈದು ವರ್ಷಗಳ ನಂತರ ನನಗೊಂದು ಅವಕಾಶ ಕೊಟ್ಟಿದ್ದಾರೆ. ನನ್ನ ಮೊದಲನೇ ಆದ್ಯತೆ ಎಲ್ಲೂ ಫ್ರೀಡಮ್ ಆಫ್ ಪ್ರೆಸ್ ಏನಿದೆ, ಈ ಈ ಮಾಧ್ಯಮದ ಸ್ವಾತಂತ್ರ್ಯ ಏನಿದೆ, ಪತ್ರಕರ್ತರ ಸ್ವಾತಂತ್ರ್ಯ, ಇದಕ್ಕೆ ಧಕ್ಕೆ ಬರದೇ ಇರೋ ಥರ ಅದನ್ನು ಸಂವಿಧಾನ ಉಳಿಬೇಕಾದ್ರೆ ಫ್ರೀಡಮ್ ಆಫ್ ಪ್ರೆಸ್ ಉಳಿಬೇಕು ಮೊದಲು. ಫ್ರೀಡಮ್ ಆಫ್ ಪ್ರೆಸ್ ಉಳಿದ್ರೆ ಸಂವಿಧಾನ ಉಳಿಯುತ್ತೆ. ಹಂಗಾಗಿ ಇದು ಭಾಳ ಕೋರಿಲೇಟೆಡ್ಡು, ಇದರಲ್ಲಿ ಯಾವುದೇ ಥರದ ಕಾಂಪ್ರಮೈಸ್ ಇಲ್ಲ. ಆದಷ್ಟು ಇಂಡಿಪೆಂಡೆಂಟ್ ವಾಯ್ಸ್ ಆಗಿರೋಕ್ಕೆ ನಾನು ಬಯಸ್ತೀನಿ. ಮತ್ತು ಏನು ಸಾಮಾಜಿಕ ನ್ಯಾಯ ಇರ್ಬೋದು, ಸಂವಿಧಾನದ ವಿಚಾರ ಇರಬೇಕು ಇರ್ಬೋದು, ರೈತರು ಇರ್ಬೋದು, ಪತ್ರಕರ್ತರು ಇರ್ಬೋದು, ದಮನಿತರು ಇರ್ಬೋದು, ಇವರ ಧ್ವನಿಯಾಗಿರ್ತೀನಿ ಹೊರತು ಬೇರೆಯವ್ರ ಧ್ವನಿಯಾಗಿ ನಾನು ಇರೋದು ಇವತ್ತೇ ಕ್ಲಾರಿಫೈ ಮಾಡ್ತಾ ಇದ್ದೀನಿ. ನಾನು ಇರೋದಿಲ್ಲ. ನಾನು ಈ ರಾಜ್ಯದ ಬಡವ್ರ ಪರವಾಗಿ ನಾನು ಕೆಲಸ ಮಾಡ್ಬೇಕಂತ ಬಂದಿದ್ದೀನಿ. ಹಂಗಾಗಿ ಈ ಅವಕಾಶ ಕೊಟ್ಟಂಥ ಮುಖ್ಯಮಂತ್ರಿಗಳಿಗೆ ಮತ್ತು ಇತರ ಇತರರಿಗೆ ನಾನು ನನ್ನ ಥ್ಯಾಂಕ್ಸನ್ನು ಹೇಳ್ತಾ ಇದ್ದೀನಿ.
ಸರ್, ಸಹಜವಾಗಿ ನೀವು ಪ್ರಮಾಣವಚನ ಮಾಡುವಾಗ ಜೈ ಭೀಮ್ ಹೇಳಿ ಹೇಳಿದ್ರಿ, ತಳ ಸಮುದಾಯದಿಂದ ಇರತಕ್ಕಂಥ ಒಬ್ಬ ಸಾಮಾನ್ಯ ವ್ಯಕ್ತಿ ಪತ್ರಕರ್ತ ಇಲ್ಲಿಗೆ ಎಂಟ್ರಿ ಆಗೋದು ಎಷ್ಟು ಸಾಹಸ ಸರ್?
ಇಲ್ಲ, ಅದು ಭಾಳ ಕಷ್ಟದ ಕೆಲಸ. ಯಾಕಂದರೆ ನಾನು ತೊಂಬತ್ತನೇ ಇಸ್ವಿ ತೊಂಬತ್ತೆರಡರಲ್ಲಿ ನಾನು ಬರೀಬೇಕು ಅಂತ ತವಕ ಬಂದು ನಾನು ಬಸಲಿಂಗಪ್ಪನವರು ಮತ್ತು ದೇವನೂರು ಮಾದೇವರು ನನ್ನ ಪತ್ರಿಕೋದ್ಯಮಕ್ಕೆ ಸೇರಿಸಿದ್ದು. ಹಂಗಾಗಿ ನಾನು ಪತ್ರಿಕೋದ್ಯಮ ಮಾಡುವಾಗ ನನಗೆ ಗೊತ್ತಿರಲಿಲ್ಲ. ಆಮೇಲೆ ಎಲ್ಲರೂ ಹೇಳ್ತಾಯಿದ್ರು ಎಫ್ ಡಿ ಸಿ ಎಕ್ಸಾಮ್ ಬರೀ, ಎಸ್ ಡಿ ಸಿ ಎಕ್ಸಾಮ್ ಬರೀರಿ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ಹಾಗಾಗಿ ನಮ್ಮ ಮನೇಲಿ ನಾನು ಸರ್ಕಾರಿ ಕೆಲಸ ಮಾಡೋಷ್ಟು ವ್ಯವಧಾನ ನನಗಿರಲಿಲ್ಲ. ಹಾಗಾಗಿ ನನಗೆ ಯಾವ್ದು ಬೇಕು ಅದನ್ನೇ ಆಯ್ಕೆ ಮಾಡ್ಕೊಂಡೆ. ಮತ್ತು ನನ್ನನ್ನು ಎಲ್ಲರೂ ಪತ್ರಕರ್ತರು irrespective of their gender, caste, creed, region ಎಲ್ಲರೂ ನನಗೆ ಸ ಇದುವರೆಗೂ ಸಹಕಾರ ಕೊಟ್ಟಿದ್ದಾರೆ. ಹಾಗಾಗಿ ನನಗೆ ಭಾಳಷ್ಟು ಅವಕಾಶ ಸಿಕ್ಕಿದೆ. ನನ್ನಂಥ ಒಬ್ಬ ತಳ ಸಮುದಾಯದಿಂದ ಭಾಳಷ್ಟು ಏನು ಎಲ್ಲ ಥರದ ಇದನ್ನು ನಾನು ದಾಟ್ಕೊಂಬಂದಿದ್ದೀನಿ. ಹಂಗಾಗಿ ನನಗೇನು ಇದೆಲ್ಲ ಹೊಸದೇನಲ್ಲ ಸಮಸ್ಯೆಗಳೆಲ್ಲ. ಹಂಗಾಗಿ ಅದು ನನ್ನನ್ನು ಐಡೆಂಟಿಫೈ ಮಾಡಿದ್ದಕ್ಕೆ ಇಡೀ ಸಮುದಾಯಕ್ಕೆ ಮತ್ತು ಧ್ವನಿ ಇಲ್ಲದೆ ಇರೋರಿಗೆ ನಾನು ರೆಪ್ರೆಸೆಂಟ್ ಮಾಡೋದಕ್ಕೆ ನನ್ನ ಸರ್ಕಾರ ಅವಕಾಶ ಕೊಡ್ತು, ಅದು ನನಗೆ ಸಂತೋಷ ಇದೆ.
ನಾನು ನಾವು ಪರಿಗಣಿಸಿದ ಹಾಗೆ ಶಿವಕುಮಾರ್ ಅವರು ತಮ್ಮ ಊರುಗಳಲ್ಲಿ ಎಂಟ್ರಿ ಆರು ಮುಖ್ಯ ದ್ವಾರದ ಬದಲು ಹಿಂದ್ಗಡೆಯಿಂದ ಹೋಗಿರ್ತಕ್ಕಂಥ ದಿನಗಳೇ ಹೆಚ್ಚು ಸರ್.
ಹೌದೌದೌದು, ಅದನ್ನು ಇದು ಐವತ್ತು ವರ್ಷಗಳ ನಂತರ ಮೆಲ್ಕಾಕೋದು ಸ್ವಲ್ಪ ಕಷ್ಟ ಆಗುತ್ತೆ. ಆವತ್ತಿನ ಪರಿಸ್ಥಿತಿ ನಮ್ಮ ಹಳ್ಳಿಯಲ್ಲಿ ಹಂಗಿತ್ತು. ನಾನು ನಾಲ್ಕನೇ ಕ್ಲಾಸ್ ಇರುವಾಗ ಸಾಮಾಜಿಕ ಬಹಿಷ್ಕಾರ ಹಾಕಿದ್ರು. ಆಮೇಲೆ ನಾನು ಒಂಬತ್ತನೇ ಕ್ಲಾಸಿಗೆ ಬಂದಾಗ ಲಿಫ್ಟ್ ಆಯಿತು. ಮತ್ತು ನಾನು ಪಿ ಯು ಸಿಗೆ ಬಂದಾಗ ಮತ್ತೆ ಇಂಪೋಸ್ ಮಾಡಿದ್ರೆ ನಾನು ಊರಿಗೆ ಹೋಗಲಿಲ್ಲ. ಆಮೇಲೆ ನಾವು ಜಾಸ್ತಿ ಮೇಯ್ನ್ ರೋಡಲ್ಲಿ ಹೋಗೋದಕ್ಕಿಂತ ಕಾಲ್ದಾರಿಯಲ್ಲಿ ಹೋಗಿದ್ದೆ ಜಾಸ್ತಿ. ಅದನ್ನು ನಾನು ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಬರಿತೀನಿ. ಹಂಗಾಗಿ ಆ ಪರಿಸ್ಥಿತಿಯಿಂದ ಬಂದಿರೋದ್ರಿಂದ ನನಗೆ ಎಲ್ಲರಿಗೂ ಹತ್ತು ನಿಮಿಷ ತೊಗೊಂಡ್ರೆ ನನಗೆ ಒಂದು ನಿಮಿಷದಲ್ಲಿ ಅರ್ಥ ಆಗುತ್ತೆ. ಅದು ಆ ಹಿನ್ನೆಲೆಯಿಂದ ಬಂದಿದ್ದೀನಿ. ಅದು ಆವತ್ತಿನ ಪರಿಸ್ಥಿತಿ ಇತ್ತು. ಇವತ್ತು ನಮ್ಮ ಊರು ಬದಲಾವಣೆ ಆಗಿದೆ, ಇಲ್ಲ ಅಂತಲ್ಲ. ಆವತ್ತಿನ ಪರಿಸ್ಥಿತಿಯಲ್ಲಿ ಹಂಗಿತ್ತು. ನಾನು ಹಂಗಾಗಿ ಅವ್ರ ಬಗ್ಗೆ ಸ್ವಲ್ಪ ಪಿಟಿ ಇದ್ದೀನಿ ಅಷ್ಟೇ. ಯಾಕಂದರೆ ಅವ್ರಿಗೆ ತಿಳುವಳಿಕೆ ಇರಲಿಲ್ಲ, ವಿದ್ಯೆ ಇರಲಿಲ್ಲ. ಆದರೆ ಇವತ್ತು ಬದಲಾಗಿದೆ ಕಾಲ. ಎಲ್ಲರೂ ಬಾಬಾ ಸಾಹೇಬ್ರನ್ನ, ಬುದ್ಧನ, ಬಸವೇಶ್ವರನ್ನ ಓದ್ತಾ ಇದ್ದಾರೆ. ಹಂಗಾಗಿ ಭಾಳ ಬದಲಾಗಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ ನಾನು.
Good luck Shivakumar sir, good luck good luck.
Thank you.
So ಇದು ನೂತನ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಶಿವಕುಮಾರ್ ಒಟ್ಟಾರೆ ಅಭಿಪ್ರಾಯ. ಅಂದರೆ ತಾವು ಬಂದಿರತಕ್ಕಂಥ ಪ್ರದೇಶ ಮತ್ತು ತಾವು ಬಂದಿರತಕ್ಕಂಥ ಉದ್ದೇಶದ ಬಗ್ಗೆ ಸ್ಪಷ್ಟತೆ ಅವರಿಗಿದೆ. ವಿಧಾನ ಪರಿಷತ್ತಲ್ಲಿ ಅತ್ಯಂತ ಸಕ್ರಿಯವಾಗಿ ಕೆಲಸ ಮಾಡುವಂಥ ಅತ್ಯಂತ ವಿಶ್ವಾಸದ ಮಾತುಗಳನ್ನು ಶಿವಕುಮಾರ್ ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ವೆಂಕಟೇಶ್ ಜೊತೆ ಆನಂದ್ ಪಿ ಬೈದ್ರಮನೆ, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.